ಕರುಣಾಮಯಿ ಹಾಗೂ ಎಲ್ಜಿ ಫೌಂಡೇಶನ್ ಸಂಸ್ಥಾಪಕರಾದ ಲಕ್ಷ್ಮಣ್ ಗೌಡರಿಂದ ಬ್ರೈನ್ ಟ್ಯೂಮರ್ ರೋಗಿಯ ಆಪರೇಷನ್ಗೆ ಆರ್ಥಿಕ ಸಹಾಯ. ಬ್ರೈನ್ ಟ್ಯೂಮರ್ ಕಾಯಿಲೆಯಿಂದ ನರಳುತ್ತಿದ್ದ ರೋಗಿಯ ಆಪರೇಷನ್ಗೆ 54,000 ರೂಪಾಯಿಗಳ ಆರ್ಥಿಕ ಸಹಾಯ ಮಾಡಿ ಮಾನವೀಯತೆ ಮೆರೆದ ಕರುಣಾಮಯಿ ಹಾಗೂ ಎಲ್ಜಿ ಫೌಂಡೇಶನ್ ಸಂಸ್ಥಾಪಕರಾದ ಲಕ್ಷ್ಮಣ್ ಗೌಡ್ರು ಜನ ಮೆಚ್ಚುಗೆಗೆ ಪಾತ್ರರಾದರು. ವೇಮಗಲ್ ಹೋಬಳಿ ದನಮಟ್ನಹಳ್ಳಿ ಗ್ರಾಮದ ಒಕ್ಕಲಿಗ ಸಮುದಾಯದ ಈರಪ್ಪನವರ ಮಗ 24 ವರ್ಷದ ನಂದನ್ ರವರು ಬ್ರೈನ್ ಟ್ಯೂಮರ್ ಕಾಯಿಲೆಗೆ ತುತ್ತಾಗಿದ್ದು, ಈಗಾಗಲೇ ಹಲವು ಆಪರೇಷನ್ಗಳು ಸಹ ಆಗಿದ್ರೂ ಮತ್ತೊಂದು ಆಪರೇಷನ್ಗೆ 54,000 ರುಗಳ ಅವಶ್ಯಕತೆ ಇದೆ ಎಂದು ಹೋಬಳಿ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಲಕ್ಷ್ಮಣಗೌಡರ ಗಮನಕ್ಕೆ ತಂದಾಗ ಮನವಿಗೆ ಸ್ಪಂದಿಸಿದ ಲಕ್ಷ್ಮಣಗೌಡರು ಹೋಬಳಿ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ರಾಮಚಂದ್ರಗೌಡ ಹಾಗೂ ಪದಾಧಿಕಾರಿಗಳ ನೇತೃತ್ವದಲ್ಲಿ ವೇಮಗಲ್ ಹೋಬಳಿ ದನಮಟ್ನಹಳ್ಳಿ ಗ್ರಾಮಕ್ಕೆ ತೆರಳಿ ನಂದನ್ ರವರಿಗೆ 54,000 ರುಗಳ ಚೆಕ್ ಅನ್ನು ನೀಡಿ ರೋಗಿಯ ಆರೋಗ್ಯ ಸುಧಾರಣೆ ಆಗಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರುಣಾಮಯಿ ಹಾಗೂ ಎಲ್ಜಿ ಫೌಂಡೇಶನ್ ಸಂಸ್ಥಾಪಕರಾದ ಲಕ್ಷ್ಮಣ್ ಗೌಡರು, ದೇವರ ಕೃಪೆಯಿಂದ ಕಷ್ಟದಲ್ಲಿರುವವರಿಗೆ ನನ್ನ ಕೈಲಾದ ಸಹಾಯವನ್ನ ಮಾಡುತ್ತಿದ್ದು, ನನ್ನ ಸಮಾಜ ಸೇವೆಯನ್ನು ಸದಾಕಾಲವೂ ಮುಂದುವರಿಸುವ ಭರವಸೆ ನೀಡಿದ್ರು. ಸಮುದಾಯದ ಸಾಮಾನ್ಯ ಜನರ ಅನೇಕ ರೀತಿಯ ಕಷ್ಟಗಳಿಗೆ ಸ್ಪಂದಿಸಿ ಸಹಾಯ ಮಾಡುತ್ತಿರುವ ಲಕ್ಷ್ಮಣಗೌಡರಿಗೆ ಒಕ್ಕಲಿಗರ ಸಂಘದ ವತಿಯಿಂದ ಹಾಗೂ ದನ್ಮಟ್ನಹಳ್ಳಿ ಗ್ರಾಮದ ಮತ್ತು ಸಮುದಾಯದ ಎಲ್ಲ ಜನರ ಪರವಾಗಿ ಧನ್ಯವಾದಗಳನ್ನು ತಿಳಿಸಿದ್ರು.
ಹೋಗಿ ನೋಡ್ಕೊಂಬನ್ನಿ ಅಂತ. ಹಾಗಾಗಿ ಅವರು ನನ್ನ ಗಮನಕ್ಕೆ ತಂದರು. ಒಂದು ನಮ್ಮ ಸಂಘ ಏನು ಒಕ್ಕಲಿಗರ ಸಂಘ, ಎಲ್ಲರೂ ಕೂಡ ಒಂದು ಸಂಘ ಅಂತ ಸ್ಥಾಪನೆ ಮಾಡ್ಕೊಂಡ್ರೆ ಒಂದು ದೊಡ್ಡ ಕೆಲಸ ಏನಪ್ಪ ಮಾಡ್ತೀವಿ ನಾವು ಅಂದರೆ ಪ್ರತಿಭಾ ಪುರಸ್ಕಾರ ಅಂತ ಮಾಡ್ತೀವಿ, ಅದೊಂದೇ ಕೆಲಸ ಮಾಡ್ತೀವಿ. ಆದರೆ ನನ್ನ ಪ್ಯಾರಾಮೀಟ್ರಲ್ಲಿ ಹೇಳೋದಾದರೆ ಅದೇನು ಮಹಾ ದೊಡ್ಡ ಕೆಲಸ ಅಲ್ಲ, ಅದು ಒಬ್ಬರನ್ನ ಪ್ರಶಂಸೆ ಮಾಡೋದಷ್ಟೇ. ಒಬ್ಬರನ್ನ ಬೆಂತಡ್ತೀವಿ ನಿಜ, ಆದರೆ ಈ ಥರದ ಕಷ್ಟದಲ್ಲಿ ಇರ್ತಕ್ಕಂಥ ನಮ್ಮ ಸಮುದಾಯದಲ್ಲಿ ಯಾರಾದರೂ ಕಷ್ಟದಲ್ಲಿದ್ದಾರೆ, ಆ ಸಮುದಾಯದಲ್ಲಿ ಓದ್ತಿರೋಂಥ ಮಕ್ಕಳಾಗಿರ್ಬೋದು ಅಥವಾ ಯಾರೊಬ್ರು ಅನಾರೋಗ್ಯದಿಂದ ಬಳಲ್ತಿರೋಂಥವ್ರಾಗಿರ್ಬೋದು, ಅಂಥವರ ಕಷ್ಟಕ್ಕೆ ಸ್ಪಂದಿಸಿರೋಂಥ ಈ ಸಂಘಕ್ಕೆ ನಾನು ಒಂದು ಹ್ಯಾಟ್ಸಪ್ ಹೇಳಬೇಕಾಗತ್ತೆ. ಅದಲ್ಲದೆ ಈ ಥರದ ಯಾರೇ ಸಂಘಗಳನ್ನ ಕಟ್ಕೊಂಡಿದ್ರು ಆ ಸಮುದಾಯದವರ ಏಳಿಗೆಗಾಗಿ ಆ ಸಂಘಗಳನ್ನ ಕಟ್ಕೊಬೇಕು ಅಥವಾ ಬೇರೆ ಯಾವುದೇ ಒಂದು ದುರುದ್ದೇಶಗಳಿಂದ ಕಟ್ಕೊಂಬಾರ್ದು ಅಂತ ಎತ್ತಿ ತೋರಿಸಿರೋಂಥ ನಾವು ವೇಮಗಲ್ ಸಂಘ ಒಕ್ಕಲಿಗರ ಸಂಘಕ್ಕೆ ನಾನು ಅವ್ರ ಚಿರಋಣಿ ಆಗಿರ್ತೀನಿ. ಅಂಥದ್ದು ಕೂಡ ನನ್ನ ಒಂದು ಕಷ್ಟದ ಹಣವನ್ನು ಈ ಥರದ ಒಂದು ಕಷ್ಟದಲ್ಲಿರೋರಿಗೆ ಸದುಪಯೋಗವಾಗಿ ಮಾಡ್ಕೊಳ್ತಿರೋಂಥ ನನ್ನೆಲ್ಲ ಸ್ನೇಹಿತರಿಗೂ, ಪಾಪ ನಮ್ಮ ವೀರಪ್ಪನವ್ರಿಗೂ, ಅವರ ತಾಯಿ ತಂದೆಗಳಿಗೂ ಒಳ್ಳೇದಾಗಲಿ. ಅವ್ರ ಕಷ್ಟಕ್ಕೆ ಏನಾಗಿದೆ ಆಪರೇಷನ್ ದುಡ್ಡನ್ನ ಪೂರ್ತಿ ನಮ್ಮ ಎಲ್ಜಿ ಫೌಂಡೇಶನ್ ಭರಿಸ್ತದ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಅವ್ರ ಚೆಕ್ಕನ್ನು ಕೂಡ ಈಗಲೇ ನಾವು ಅವ್ರ ಹಸ್ತಾಂತರ ಮಾಡ್ತೀವಿ. ಅವರು ಪ್ಲ್ಯಾನ್ ಮಾಡ್ಕೊಬೋದು, ಅವ್ರು ಇವತ್ತೇ ಅವರ ಅಕೌಂಟ್ಗೆ ಹಾಕ್ಕೊಂಡು ಇವಾಗ ಏನು ನಿಮ್ಗೇನು ಲೇಟ್ ಆಗಲ್ಲ. ನೀವು ಈಗ ಬೆಳಗ್ಗೆ ಹಾಕಿದ್ರೆ ಮಧ್ಯಾಹ್ನ 1:30 ಅಷ್ಟರೊಳಗೆ ನಿಮ್ಮ ಅಕೌಂಟಿಗೆ ಬಂದಿರ್ತದೆ. ಹಾಗಾಗಿ ನೀವೊಂದು ಅಪಾಯಿಂಟ್ಮೆಂಟ್ ತೊಗೊಂಡೋಗಿ ಹಾಸ್ಪಿಟ್ಲಲ್ಲಿ ತೋರಿಸಿ ಆ ಮಗುನ ಯೋಗಕ್ಷೇಮ ವಿಚಾರಿಸ್ಕೊಂಬಂದು ಎಲ್ಲ ಸರಿ ಆದ್ಮೇಲೆ ನಮ್ಗೆ ಮಾಹಿತಿ ತಿಳಿಸಿದ್ರೆ ಅದೇ ನಮ್ಗೆ ಖುಷಿಯಾದಂಥ ವಿಚಾರ. Okay, thank you.